ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ಗಲತಿಯವರ ಪತ್ರಿಕೆ ಐದನೇ ಅಧ್ಯಾಯ ಹದಿನೇಳನೇ ವಚನ. ಶರೀರ ಭಾವವು ಅಭಿಲಾಷಿಸುವುದು ಆತ್ಮನಿಗೆ ವಿರುದ್ಧವಾಗಿದೆ. ಆತ್ಮನು ಅಭಿಲಾಷಿಸುವುದು ಶರೀರ ಭಾವಕ್ಕೆ ವಿರುದ್ಧವಾಗಿದೆ. ನೀವು ಮಾಡಲಿಚ್ಛಿಸುವುದನ್ನು ಮಾಡುವುದಂತೆ ಇವು ಒಂದಕ್ಕೊಂದು ಹೋರಾಡುತ್ತಿವೆ. ಆತ್ಮನಿಂದ ನಡೆಸಿಕೊಳ್ಳುವವರಾದರೆ ನೇಮ ನಿಷ್ಠೆಗಳಿಂದ ಆಧೀನರಲ್ಲ. ಶರೀರ ಭಾವದ ಕ್ರಮಗಳು ಪ್ರಸಿದ್ಧವಾಗಿವೆ. ನೋಡ್ರಿ, ಆತ್ಮಾನುಸಾರವಾಗಿ ನಡೆದುಕೊಳ್ಳ್ರಿ, ಶರೀರ ಭಾವವನ್ನು ನೀವು ಎದುರಿಸ್ತೀರ. ಶರೀರ ಭಾವವನ್ನು ಎದುರಿಸಬೇಕು ಅಂದರೆ ಶರೀರ ಕಾರ್ಯಗಳು ನೋಡ್ರಿ. ಹೇಬೆಲನು ಕೈಯಲನನ್ನು ಇಬ್ಬರು ಹೋಗಿದ್ದಾರೆ ದೇವರ ಹತ್ರಗೆ. ಅವರು ಅರ್ಪಣೆ ತಗೊಂಡೋಗಿದ್ದಾರೆ. ಆದರೆ ಕೈಯೇಲನ ಅರ್ಪಣೆ ದೇವರು ಮೆಚ್ಚಿಸಿಲ್ಲ, ಹೇಬೆಲನ ಅರ್ಪಣೆ ದೇವರು ಮೆಚ್ಚಿಸಿದ್ದಾರೆ. ಅದಕ್ಕೆ ಕೋಪಗೊಂಡು ತಮ್ಮನನ್ನ ಹೇಬೆಲನನ್ನ ಸಾಯಿಸಿಬಿಟ್ಟ. ಅಸೂಯೆ, ಅಸೂಯೆ, ಮಸ್ತರವು, ಕೋಪ ಇವು ಶರೀರಕ್ಕೆ ಸೇರಿದವು. ಆತ್ಮಾನುಸಾರವಾಗಿ ನಡ್ಕೊಳ್ರಿ. ಶರೀರ ಭಾವವನ್ನು ನೀವು, ಶರೀರವು ನಿಮಗೆ ಕನೆಕ್ಟ್ ಆಗುತ್ತೆ. ಶರೀರ ಇಲ್ಲದೆ ಆತ್ಮ ಇಲ್ಲ, ಆತ್ಮ ಇಲ್ಲದೆ ಶರೀರ ಇಲ್ಲ. ಈಗ ನೀವು ಆತ್ಮದಿಂದ ನಡ್ಕೊಂಡ್ರೆ ಶರೀರವು ನಿಮಗೆ ಸಹಕರಿಸುತ್ತೆ. ನಾವು ಕೇಳಿದೇವ, ಇಸಾಕನ ಇಸಾಕನಿಗೆ ಮಕ್ಕಳಿಲ್ಲ. ಆದರೆ ಮಕ್ಕಳು ಬೇಕಂತ ದೇವರನ್ನು ಪ್ರಾರ್ಥಿಸಿದ. ರಿಬ್ಕಾಳಿಗೆ ಹೊಟ್ಟೆಯಲ್ಲಿ ಇಬ್ಬರು ಮಕ್ಕಳು, ಎರಡು ಮಕ್ಕಳು ಕೊಟ್ಟ. ಒಬ್ಬನು ಏಸವನು, ಇನ್ನೊಬ್ಬನು ಯಾಕೋಬನು. ಒಬ್ರಿಗೊಬ್ರು ಹೋರಾಡ್ತಾ ಇದ್ದಾರೆ. ಯಾಕೆಂದ್ರೆ ಶರೀರ ಒಬ್ಬನು, ಒಬ್ಬನು ಆತ್ಮೀಯ ಒಬ್ಬನು. ಇಬ್ಬರು ಹೊಡೆದಾಡ್ಕಂತ ಬರ ಹೊರಕ್ಕೆ ಬಂದಿದ್ದಾರೆ. ರಿಬ್ಕಾಳಿಗೆ ಹೇಳಿದ್ದಾನೆ ದೇವರು, ಇದಾಗುತ್ತಾ ಇದೆ ಒಳಗಡೆ, ನೀನು ಧೈರ್ಯವಾಗಿರುವಂತಂದು. ಆಗ ವಿಶ್ವಾಸ ಕೊಟ್ಟಿದ್ದಾಳೆ. ಸಣ್ಣ ಮಗನ ಮೇಲೆ ಬಾ ತುಂಬ ಶ್ರೇಷ್ಠವಾದ ಮನಸ್ಸು ಯಾರಿಗೆ? ರಿಬ್ಕಾಳಿಗೆ. ಏಸಾವು ಶರೀರ ಸಂಬಂಧಿ. ಆದರೆ ನಾವು ಈ ಪ್ರಸಂಗದಿಂದ ಆ ಪ್ರಸಂಗಕ್ಕೆ ಹೋಗ್ಬಿಟ್ಟಿದ್ದೀವಿ. ಈಗ ನೋಡ್ರಿ, ಆತ್ಮ ಆತ್ಮಭಾವದಾಗಿ ನಡೆದುಕೊಳ್ಳ್ರಿ. ಏನು ಹೇಳ್ತಾ ಇದೆ ನೋಡ್ರಿ, ಐದು ಹದಿನೇಳು ಗಲತಿ ಪತ್ರಿಕೆ. ಶರೀರ ಭಾವವು ಅಭಿಲಾಷಿಸುವುದು ಆತ್ಮನಿಗೆ ವಿರುದ್ಧವಾಗಿದೆ, ಆತ್ಮನು ಅಭಿಲಾಷಿಸುವುದು ಶರೀರಕ್ಕೆ ವಿರುದ್ಧವಾಗಿದೆ. ನೀವು ಮಾಡಲ್ಪಟ್ಟಿರುವುದು ಇವುಗಳಿಂದ ಒಂದಕ್ಕೊಂದು ಹೋರಾಡುತ್ತಿವೆ, ಒಂದಕ್ಕೊಂದು ಹೋರಾಡ್ತಾ ಇದ್ದಾವೆ. ಶರೀರಕ್ಕೆ ಕನೆಕ್ಟ್ ಆಗಬಾಡ್ರಿ. ಶರೀರದಲ್ಲಿ ಮತ್ಸರವಿದೆ, ಕೋಪವಿದೆ, ದ್ವೇಷವಿದೆ, ಆಹವಿದೆ, ಪ್ರೇಮ, ಸಂತೋಷ, ಸಮಾಧಾನ ಇವೆಲ್ಲ ಕೂಡ ಒಂಬತ್ತು ವರಗಳಿಂದ ತುಂಬಲ್ಪಟ್ಟಿದೆ. ನೋಡ್ರಿ, ಎಷ್ಟು ಒಂಬತ್ತು ವರಗಳಿಂದ ನೋಡ್ರಿ. ಒಂದಕ್ಕೊಂದು ದೇವರ ಆತ್ಮದಿಂದ ಉಂಟಾಗುವ ಫಲವೇನೆಂದರೆ ಪ್ರೀತಿ, ಸಂತೋಷ, ಸಮಾಧಾನ, ದೀರ್ಘಶಾಂತ, ದಯೆ, ಉಪಕಾರ, ಸಾಧುತ್ವ, ಸಮಾಧಾನ, ಇವುಗಳಿಂಥ ಇಷ್ಟು ನಮಗೆ ಆತ್ಮಫಲಗಳು. ಆದರೆ ಶರೀರಕ್ಕೆ ಏನೇನಿದೆ ನೋಡ್ರಿ. ಶರೀರ ಭಾವದಿಂದ ಕ್ರಮಗಳು ಪ್ರಸಿದ್ಧವಾಗಿವೆ. ಅವೇ ಯಾವೆಂದರೆ ಜಾರತ್ವ, ಬಂಡತನ, ನಾಚಿಕೆಗೇಡ್ತನ, ವಿಗ್ರಹಾರಾಧನೆ, ಮಾಟ ಮಠಹತನ, ಜಗಳ, ಹೊಟ್ಟೆ ಕಿಚ್ಚು, ಸಿಟ್ಟು, ಕಕ್ಷ, ಭೇದ, ಭಿನ್ನಮತ, ಮತ್ಸರವು, ಕುಡುಕತನ, ದೊಂದೋಣ ಇಂಥವುಗಳು. ಇವೆಲ್ಲ ಶರೀರ ಸಂಬಂಧಕ್ಕೆ ಸೇರಿದವರು. ನೋಡ್ರಿ, ದಾವೀದನು ಸೌಲನು ನೋಡ್ರಿ. ಸೌಲು ಈಟಿಯನ್ನು ತೆಗೆದುಕೊಂಡು ಎಸೆದುಬಿಟ್ಟ. ಆದರೆ ದಾವೀದನು ಸತ್ತಿಲ್ಲ. ದಾವೀದನು ದೇವರು ಕಾಪಾಡಿದ್ದಾರೆ. ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಪ್ರಾರ್ಥನೆ ಮಾಡ್ತಾ ಇದ್ದಾನೆ, ಕಾಪಾಡಿದ್ದಾನೆ. ಸೌಲು ಅಪಕಾರ ಮನಸ್ಸು ಕೊಟ್ಟು ಸಾಯಿಸ್ಬೇಕಂತ ಇದ್ದಾನೆ. ಆದರೆ ಸಾಯಿಸುವ ಸಮಯ ಬಂದ್ರೂ ಯೆಹೋವನ ಅಭಿಷೇಕಿಸಿದಾನೆ. ಏ ಯೆಹೋವನ ಅಭಿಷೇಕವು ಸೌಲ್ ಮೇಲಿದೆ, ನಾನು ಸಾಯಿಸಬಾರ್ದು, ಮುಟ್ಟಬಾರ್ದು ಅಂತಂದು ಅವರ ಆಳುಗಳನ್ನು ಎಚ್ಚರಿಸಿಕೊಂಡು ಹೋಗ್ಬಿಟ್ಟಿದ್ದಾನೆ. ಈಗ ಅಪಕಾರ ಮನಸ್ಸು ಯಾರಿಗಿದೆ? ಸೌಲನಿಗೆ. ಉಪಕಾರ ಮನಸ್ಸು ಯಾರಿಗಿದೆ? ದಾವೀದನಿಗೆ. ಯುದ್ಧಶೂರನು ದಾವೀದನು, ಗಾಯಕನು ದಾವೀದನು, ರಾಜನು. ಸೌಲು ಹಾಳಾಗೋ ಊಟ, ಯುದ್ಧದಲ್ಲಿ ಹೋಗಿ ಸತ್ಬಿಟ್ಟ. ನೋಡ್ರಿ, ಆತ್ಮಾನುಸಾರವಾಗಿ ನಡ್ಕೊಳ್ರಿ, ಶರೀರ ಈಚ್ಛೆಗಳನ್ನು ಎದುರಿಸ್ತೀರಾ. ಪಾತ್ರೆಯನ್ನು ತುಂಬಬೇಕು ಅಂದರೆ ದೇವರು ನಿಮ್ಮ ಪಾತ್ರೆಯನ್ನು, ನಿಮ್ಮ ಮಕ್ಕಳ ಪಾತ್ರೆಯನ್ನು, ನಿಮ್ಮ ಕುಟುಂಬದಲ್ಲಿ ಪಾತ್ರೆಯನ್ನು ತುಂಬಬೇಕಂದ್ರೆ ಕ್ರಿಸ್ತನು ನಮ್ಮ ಪಾತ್ರೆಯನ್ನು ತುಂಬಿಸದೇ ಇರು ಇರುವುದಕ್ಕೆ ಒಂದು ಕಾರಣವಿದೆ. ಯಾಕ ನಮ್ಮ ಪಾತ್ರೆಯನ್ನು ತುಂಬಿಸುವುದಿಲ್ಲ? ನಮ್ಮಲ್ಲಿರುವ ಪಾಪ, ನಾನಾ ರೀತಿಯಾಗಿ ಬಗ್ಗೆ ಪಾಪಗಳು, ಈ ಪಾಪದ ಪಾಪಗಳು ನಮ್ಮ ಪಾತ್ರೆಯನ್ನು ತುಂಬಿಸುವುದಿಲ್ಲ. ಸ್ವಂತ ಈಚೆ ಈ ಪಾಪಗಳು ಏನು ಮಾಡ್ತವೆ? ಯೇಸು ರಕ್ತವು ಸಕಲ ಪಾಪಗಳಿಂದ ನಮ್ಮನ್ನು ಪವಿತ್ರವಾಗಿ ಮಾಡ್ತವೆ. ಆತ್ಮಾನುಸಾರಂಗೆ ನಡೆದುಕೊಳ್ಳ್ರಿ, ಶರೀರ ಇಚ್ಛೆಯನ್ನು ಎದುರಿಸ್ತೀರಾ. ಶರೀರ ಆತ್ಮಕ್ಕೆ, ಆತ್ಮ ಶರೀರಕ್ಕೆ ಒಂದಕ್ಕೊಂದು ಕನೆಕ್ಟ್ ಆಗೋದಿಲ್ಲ. ಕನೆಕ್ಟ್ ಆಗಬೇಕಂದ್ರೆ ನೀವು ಏನು ಮಾಡಬೇಕು? ಮೊದಲು ಮೊದಲು ಶರೀರಾನುಸಾರವಾಗಿ ಬಂಡತನ, ಹೊಟ್ಟೆ ಕಿಚ್ಚು ಇವೆಲ್ಲ ಇರ್ತಾವಲ್ಲ, ಅದಕ್ಕಾಗಿ ಶರೀರಾನುಸಾರವಾಗಿ ನೀವು ನಡೆದುಕೊಳ್ಬೇಡ್ರಿ, ಆತ್ಮಾನುಸಾರವಾಗಿ ನಡೆದುಕೊಳ್ರಿ. ಪ್ರಾರ್ಥನೆ ಮಾಡ್ರಿ, ದೇವರನ್ನು ಕೇಳ್ರಿ. ಶರೀರಕ್ಕೆ ಮಾತು ಕೇಳುತ್ತೆ. ಪ್ರಾರ್ಥನೆ ಮಾಡೋಣ ಮಾಡೋಣ, ಅವನು ಪುಟ್ಟ ಮಾತಾಡಬಾರ್ದು, ಬೇಡ, ಅವನನ್ನು ಪ್ರೀತಿಸು, ಶತ್ರುವನ್ನು ಕೂಡ ಪ್ರೀತಿಸು. ಆತ್ಮ ಎಲ್ಲ ಹೇಳುತ್ತೆ ನಮಗೆ, ಎಲ್ಲ ಪ್ರತಿ ಒಂದು ನಮಗೆ ಹೇಳುತ್ತೆ. ಆತ್ಮ ಹೇಳಿದ್ದಂಗೆ ದಾವೀದನು ಮಾಡಿದನು, ಉಪಕಾರ ಮಾಡಿದ. ಸೌಲು ಶರೀರಕ್ಕೆ ಕನೆಕ್ಟ್ ಆಗ್ಬಿಟ್ಟ. ಮತ್ಸರ, ಕೋಪ, ದ್ವೇಷ ಇವೆಲ್ಲ ನಮಗೆ ಸೌಲನಿಗೆ ಏನು ಮಾಡ್ತು? ಯುದ್ಧದಲ್ಲಿ ಹೋಗಿ ಸತ್ತೋಗ್ಬಿಡ್ತು. ಪ್ರಾರ್ಥನೆ ಮಾಡ್ಕೊಳ್ಳೋ. ತಂದೆ ನಿಮಗೆ ಸ್ತೋತ್ರ, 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 ಸ್ತೋತ್ರ. ಶರೀರಾನುಸಾರವಾಗಿ ನಡೆದುಕೊಳ್ಳೋರು ಪಾಪಕ್ಕೆ ಕನೆಕ್ಟ್ ಆಗ್ತಾರೆ. ಆದರೆ ಆತ್ಮಾನುಸಾರಂಗೆ ನಡ್ಕೊಳ್ಳೋರು ಶರೀರ ಇಚ್ಛೆಯನ್ನು ಕಂಟ್ರೋಲ್ ಮಾಡ್ಕೊತಾರೆ. ಆತ್ಮಾನುಸಾರವಾಗಿ ನಡೆದುಕೊಳ್ಳ್ರಿ, ಶರೀರ ಇಚ್ಛೆಗಳನ್ನು ನೆರವೇರಿಸ್ತೀರಾ. ಅಪ್ಪ ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ. ದಾವೀದನು ಉಪಕಾರ ಮನಸ್ಸು ತೋರಿಸಿದ, ಸೌಲನು ಅಪಕಾರ ಮನಸ್ಸು ತೋರಿಸಿದ. ಪ ಕೈಯಲು ಹೇಬೆಲು, ಕೈಯಲು ತಮ್ಮನನ್ನು ಕೊಂದುಬಿಟ್ಟ, ಹೇಬೆಲು ಸತ್ತೋಗ್ಬಿಟ್ಟ. ತಂದೇ ನಮ್ಮನ್ನು ಬಲಗೊಳಿಸಿದೆ, ಸ್ಥಿರಗೊಳಿಸಿ, ಸಿದ್ಧಗೊಳಿಸಿ. ನಿಮಗೆ ಸ್ತೋತ್ರ, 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 ಸ್ತೋತ್ರ. ಆತ್ಮಾನುಸಾರವಾಗಿ ನಡ್ಕೊಳ್ಳಿ ಅಂತಂದು ಹೇಳ್ತಾ ಇದ್ದೀವಿ. ನಿಮಗೆ ಸ್ತೋತ್ರ, ಘನತೆ, ಮಹಿಮೆ, ಪ್ರಭಾವಗಳು ನಿಮಗೆ ಚೆಲ್ಲಿಸ್ತಾ ಇದ್ದೇವೆ ತಂದೆ. ಆಮೇನ್.